Hello, hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಎಸ್, ತಮಿಳಲ್ಲಿ ನೋಡಿರ್ತೀರಾ, ನಾವು ಈಗ ತಾನೇ ಸ್ಟಾರ್ಟ್ ಆಗಿದ್ವಿ. ಮನೆಯಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೆ, ಸೊ ಆಗಲಿಲ್ಲ. ದಾರಿಯಲ್ಲಿದ್ವಿ ಗಾಯ್ಸ್. ಆಲ್ರೆಡಿ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಆದ್ವಿ. ಸೊ ಯಾವ ಟೆಂಪಲ್ಲು ಅಂತ, ಮಹಾಲಕ್ಷ್ಮಿ ಲೇಔಟಲ್ಲಿರುವ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಆಗಿದ್ವಿ. ಸೊ ತುಂಬ ದಿನ ಆಗಿತ್ತು ಟೆಂಪಲ್ ಹೋಗಿ, ಹಾಗಾಗಿ ನಾವು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಫಿಕ್ಸ್ ಆದ್ವಿ. ಸೊ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೂ ತೋರಿಸ್ಕೊಡೋಣ, ನೀವು ನೋಡ್ದಂಗೆ ಇರುತ್ತೆ. ಸೊ ಹಾಗಾಗಿ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ ಟೆಂಪಲ್ನ ಯಾರೆಲ್ಲ ನೋಡಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ನನ್ನ ಎಕ್ಸ್ಪೀರಿಯನ್ಸ್ ಈಗ ಹೇಗಿದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಾನಿದು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಆ ಟೆಂಪಲ್ ಗುಡ್ಡದ ಮೇಲೆ ಇದೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ. ಸೊ ಟೆಂಪಲ್ ಹತ್ರ ರೀಚ್ ಆದೀವಿ ಗಾಯ್ಸ್. ಟೆಂಪಲ್ ಬಂದಮೇಲೆ ಆಲ್ಮೋಸ್ಟು 1 ಅವರ್ ಆಯಿತು. 1 ಅವರ್ ನಾವು ಜರ್ನಿ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲೇ ನನ್ನ ಮಗಳು ಮಲ್ಕೊಂಡ್ಬಿಟ್ಲು. ಸೊ ಬಿಸಿಲಲ್ಲಿ ಹೋಗೋದು ತುಂಬಾ ಕಷ್ಟ ಈ ಮಕ್ಕಳನ್ನ ಇಟ್ಕೊಂಡು. ಹಾಗಾಗಿ ಅವಳು ದಾರಿಯಲ್ಲಿ ಮಲ್ಕೊಂಡ್ಳು. ತುಂಬ ಜರ್ನಿ ಆಯಿತು ಅಂತ ಅನಿಸ್ತು. ಸೊ ಎಲ್ಲಿ ಪರವಾಗಿಲ್ಲ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇದು ಗುಡ್ಡದ ಮೇಲಿದೆ ಟೆಂಪಲ್ಲು, ನೋಡ್ಬೋದು ನೀವಿದೆ. ಅಲ್ಲಿಂದ ಇಲ್ಲಿವರೆಗೆ ಫುಲ್ ಟೆಂಪಲ್ಲು. ಸೊ ಯಾರೆಲ್ಲ ನೋಡಿದ್ದೀರಾ, ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ಇಲ್ಲಿ ಹೂವು, ಹಣ್ಣು, ತುಳಸಿ ತೊಗೊಂಡು ಮೇಲೆ ಹೋಗೋಣ ಅಂತೇಳಿ ಒಳಗಡೆ ಹೊರಟ್ವಿ. ಸೊ ನೋಡ್ತಾ ಇರಿ ಹೇಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ ಗಾಯ್ಸ್. ಇದು ಹನುಮನಿಗೆ ಸಮರ್ಪಿತವಾದ ದೇವಾಲಯಗಳಲ್ಲಿ ಒಂದಾಗಿದೆ ಅಂತ ಗೊತ್ತಾಯಿತು. ಇದು ಕರ್ನಾಟಕದಲ್ಲಿ ಸಾಕಷ್ಟು ಪ್ರಸಿದ್ಧವಾಗಿದೆ, ಏಕೆಂದರೆ ಹನುಮನ ಜನ್ಮಸ್ಥಳ ಕರ್ನಾಟಕದಲ್ಲಿದೆ. ಹಾಗಾಗಿ ಸೊ ಪ್ರಸಿದ್ಧವಾದ ಟೆಂಪಲ್ ಅಂತ ತಿಳಿದು ಹೋಗಿ ಬರೋಣ ಅಂತ ಸ್ಟಾರ್ಟ್ ಆದ್ವಿ. ನಾವು ಫಸ್ಟ್ ಟೈಮ್ ಚೆನ್ನಾಗಿತ್ತು ನನ್ನ ಎಕ್ಸ್ಪೀರಿಯೆನ್ಸ್. ತುಂಬಾ ತುಂಬ ಪಾಸಿಟಿವ್ ವೈಬ್ಸು ನೋಡ್ಬೋದು ಅಲ್ಲಿ ಟೆಂಪಲಲ್ಲಿ ನೀವು. ಸೊ ಎಂಟ್ರೆನ್ಸಲ್ಲಿ ಹೋದ ತಕ್ಷಣ ಎಂಟ್ರೆನ್ಸಲ್ಲೇ ಮಹಾಲಕ್ಷ್ಮಿ ವಿಗ್ರಹ ಇರುತ್ತೆ. ಸೊ ಎಂಟ್ರೆನ್ಸ್ ಒಳಗಡೆ ಆಂಜನೇಯ ಸ್ವಾಮಿ ವಿಗ್ರಹ ಇರುತ್ತೆ. ಸೊ ಆಂಜನೇಯ ಸ್ವಾಮಿ ವಿಗ್ರಹ ಬಂದ್ಬಿಟ್ಟು 22 ಅಡಿ ಅಂತ ಹೇಳಿದರು. 22 ಅಡಿ ಹಾಗೆ 16 ಅಡಿ ಅಗಲವಿದೆ ಅಂತ ಕೇಳ್ಪಟ್ಟೆ. ಸೊ ಅಷ್ಟು ದೊಡ್ಡ ವಿಗ್ರಹ ನಾವು ನೋಡ್ತಾ ಇದ್ದರೆ ಕಣ್ಣು ತುಂಬ ತಂಪಾಗಿದ್ವು ಗಾಯ್ಸ್. ತುಂಬ ಚೆನ್ನಾಗಿತ್ತು ಟೆಂಪಲ್ಲು. ಸೊ ಆ ಕಡೆಯಿಂದ ಮತ್ತೆ ಬ್ಯಾಕ್ ಸೈಡ್ ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ ಸ್ವಾಮಿ ಮತ್ತು ಅಮೃತಶಿಲೆಯ ವಿಗ್ರಹಗಳು ನೋಡ್ಬೋದು ನೀವು. ಗಣಪತಿ ವಿಗ್ರಹ ನೋಡ್ಬೋದು. ತುಂಬ ಚೆನ್ನಾಗಿ ಕೆತ್ತಿದ್ದಾರೆ.
ಅಲ್ಲಿ ಹೋದ ತಕ್ಷಣ ನೀವು ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಬಂದುಬಿಡುತ್ತೆ. ಸೊ ಇದು ಎಂಟ್ರೆನ್ಸಲ್ಲೇ ನೀವು ಫಸ್ಟ್ ಮಹಾಲಕ್ಷ್ಮಿ ವಿಗ್ರಹ ನೋಡ್ಬೋದು. ಸೊ ನೆಕ್ಸ್ಟ್ ಬಲಗಡೆ ಅಂದರೆ ನೀವು ಇದು ಎಂಟ್ರೆನ್ಸ್ ಬಲಗಡೆ ಅಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ನೋಡ್ಬೋದು ನೀವು. ಸೊ ಇಲ್ಲಿ ಕುತ್ಕೊಂಡು ದರ್ಶನ ಮಾಡ್ಕೊಂಡು ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ನೋಡಿ, ತುಂಬ ಚೆನ್ನಾಗಿದೆ. ಫಸ್ಟ್ ಇದು ಮಹಾಲಕ್ಷ್ಮಿ ವಿಗ್ರಹ. ಇದು ಎಷ್ಟು ಹೇಗೆ ಕಾಣ್ತಾ ಇದೆ ಅಂತಂತಂದರೆ ಎದ್ದು ಬರ್ತಿದ್ದಾರೇನೋ ಅಮ್ಮನವರು ಅಂತೇಳ್ಬಿಟ್ಟು ಹಾಗೆ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ತುಂಬ ಖುಷಿ ಆಯಿತು ನೋಡಿಬಿಟ್ಟು ನನಗೆ. ಅಲ್ಲಿ ಕುಂತಾಗೆಲ್ಲ ಮನಸ್ಸಿಗೆ ಒಂಥರ ಸಮಾಧಾನ, ಒಂಥರ ನೆಮ್ಮದಿ ಅನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು ಟೆಂಪಲ್ ಮಾತ್ರ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ ಟೆಂಪಲ್ಲು. ಮಹಾಲಕ್ಷ್ಮಿ ವಿಗ್ರಹ ಬಂದುಬಿಟ್ಟು ಇದು ನಿಮಗೆ ಮಹಾಲಕ್ಷ್ಮಿ ವಿಗ್ರಹವು 12 ಅಡಿ ಎತ್ತರವಿದೆ, 5 ಅಡಿ ಎತ್ತರ ಕಮಲದ ಮೇಲೆ ಕುಳಿತಿದೆ. ಸೊ ಹೇಗೆ ಕಾಣ್ತಿದೆ ಅಂತಂದರೆ ತುಂಬ ಚೆನ್ನಾಗಿ ಕಾಣ್ತಿದ್ರು ಅಮ್ಮನವರು. ಸೊ ನೆಕ್ಸ್ಟ್ ಇಲ್ಲಿ ನಾವು ಬಂದರೆ ಬಜರಂಗಿ ಆಂಜನೇಯ ಸ್ವಾಮಿ ವಿಗ್ರಹ ನೋಡ್ಬೋದು ಬಲಕ್ಕೆ. ಸೊ ಇದೆಲ್ಲ ವಾತಾವರಣ ಮುಂದೆ ಹಿಂದೆ ಇದೆಲ್ಲ ಕೆಲಸ ಮಾಡ್ತಾಯಿದ್ರು. ಸೊ ಅಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ಅಲ್ಲಿ ನೋಡಿ, ಏನೋ ಕೆಲಸ ವರ್ಕ್ ಆಗ್ತಾ ಇದೆ ಅಲ್ಲಿ, ಅಂದರೆ ಒಂಥರ ಸೌಂಡು ಬರ್ತಾಯಿತ್ತು. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡಬೇಕಾಗಿತ್ತು ಗೈಸ್, ಇಲ್ಲಾಂದರೆ ನಾನು ಅದನ್ನೇ ಹಾಕ್ಬೋದಾಗಿತ್ತು. ತುಂಬ ಡಿಸ್ಟರ್ಬೆನ್ಸ್ ಇತ್ತು ಅಲ್ಲಿ ಟೆಂಪಲಲ್ಲಿ. ನಾವು ಹೋಗಿದ್ದು ಶನಿವಾರ ದಿನ. ಶನಿವಾರ ದಿನ ಅಂದರೆ ತುಂಬ ಜನ ಇರ್ತಾರೆ ಅಂದ್ಕೊಂಡೆ. ಸೊ ಹಾಗಾಗಿ ನಾವು ಅಷ್ಟು ತುಂಬ ಜನ ನಾನು ಅಲ್ಲಿ ಗಲಾಟೆ ಇರಲಿಲ್ಲ, ತುಂಬ ನಮ್ಗೆ ಖುಷಿ ಆಯಿತು. ಇಲ್ಲಿ ಬಂದರೆ ಇಲ್ಲೆಲ್ಲ ನೀವು ಈ ಕಡೆ ಸೈಡು ಭಗವದ್ಗೀತೆ ಆಗಿರ್ಬೋದು, ಒಂದು ಕೈಗೆ ಆ ಥರ ಬಜರಂಗಿದು ವಿಗ್ರಹಗಳಾಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಒಂಥರ ಎಲ್ಲ ಬುಕ್ಸ್ ನೋಡ್ಬೋದು ಇಲ್ಲಿ ನೀವು. ಬೇಕು ಅಂದರೆ ತೊಗೋಬೋದು ಕೂಡ, ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ಅಲ್ಲಿ. ಸೊ ಇಲ್ಲಿ ಬಂದುಬಿಟ್ಟು ಆಂಜನೇಯ ಸ್ವಾಮಿ ವಿಗ್ರಹ ಮುಂದೆನೇ ಈ ಥರ ಕಟ್ಟೆ, ತುಳಸಿ ಕಟ್ಟೆ ಇದೆ. ಸೊ ನೋಡಿ ಗಾಯ್ಸ್, ಇಲ್ಲಿ ನಾನು ವಿಡಿಯೋ ಮಾಡ್ಬೇಕಾದ್ರೆ ಇಲ್ಲಿ ಎಷ್ಟು ಪುರೋಹಿತರು ಅಲ್ಲಿ ನಿಂತಿದ್ದಾರೆ, ಪೂಜೆ ಮಾಡ್ತಿದ್ದಾರಲ್ವ. ಸೊ ತುಂಬ ಚಿಕ್ಕವ್ರ ಥರ ಕಾಣ್ತಿದೆ, ಚಿಕ್ಕ ಥರ ಕಾಣ್ತಾಯಿತ್ತು. ಸೊ 22 ಅಡಿ ವಿಗ್ರಹ, 16 ಅಡಿ ಅಗಲ ಇದೆ ವಿಗ್ರಹ, ಆಂಜನೇಯ ಸ್ವಾಮಿ ಬಜರಂಗಿ ವಿಗ್ರಹ ಅದು. ಸೊ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ನಾನು ತುಂಬ ಬ್ಯಾಕ್ ಸೈಡ್ ಹಿಂದೆ ನಿಂತ್ಕೊಂಡು ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ವಿಗ್ರಹ ಅದು. ಬಜರಂಗಿ ಹಂಗೆ ಬಂದು ನಿಂತ್ಕೊಂಡಿದ್ದಾರೇನೋ ಅಂತ ಫೀಲ್ ಬಂತು ನನಗೆ. ಫಸ್ಟ್ ಟೈಮ್ ನಾನು ಹೋಗಿದ್ದು, ತುಂಬ ಚೆನ್ನಾಗಿತ್ತು. ಅಲ್ಲೇ ಕುತ್ಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು ಧ್ಯಾನ ಮಾಡಿದ್ವಿ. ಇದು ಬಜರಂಗಿ ಬ್ಯಾಕ್ ಸೈಡ್ ಬಂದುಬಿಟ್ಟು.
ಬಜರಂಗಿ ವಿಗ್ರಹ ಇದೆ ನೋಡಿ. ಇಲ್ಲಿ ಬ್ಯಾಕ್ ಸೈಡ್ ಬಂದ್ಬಿಟ್ಟು ನೀವು ಗಣಪತಿ, ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಸ್ವಾಮಿ ಮತ್ತು ಲಕ್ಷ್ಮಿಯ ಅಮೃತ ಶಿಲೆಗಳ ವಿಗ್ರಹವನ್ನು ನೀವು ನೋಡ್ಬೋದು. ಇದೆಲ್ಲ ಈ ಥರ ಬ್ಯಾಕ್ ಸೈಡ್ ನಿಂತ್ಕೊಂಡು ವಿಡಿಯೋ ಮಾಡಿದ್ದು. ವೆಂಕಟೇಶ್ ತುಂಬ ಚೆನ್ನಾಗಿದೆ ಟೆಂಪಲು, ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತು ಗಾಯ್ಸ್. ಇಲ್ಲಿ ನಮಗೆ ಇದು ಪ್ರತಿ ಶನಿವಾರ ದೇವಾಲಯದಲ್ಲಿ ಬೆಣ್ಣೆ ಅಲಂಕಾರವನ್ನು ಮಾಡ್ತಾರಂತೆ. ಇದಕ್ಕೆ ಸುಮಾರು 600 kg ಬೆಣ್ಣೆ ಬೇಕಾಗುತ್ತೆ ಅಂತ ಕೇಳ್ಪಟ್ಟೆ. ಸೊ ತುಂಬ ಚೆನ್ನಾಗಿದೆ ಗೈಸ್, ವಿಸಿಟ್ ಮಾಡಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ ಗೈಸ್. ತುಂಬ ಟೈರ್ಡ್ ಆಗಿಬಿಟ್ಟು ಮನೆ ಬರೋಷ್ಟರೊಳಗೆ. ಸೊ ಒಂದೂವರೆ ತಾಸು ಆಲ್ಮೋಸ್ಟು. ಸೊ ಮನೆಗೆ ಬಂದಮೇಲೆ ರೆಸ್ಟ್ ಮಾಡಿದ್ವಿ. ಸೊ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಗೈಸ್ ಅವತ್ತಿನ ದಿನ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಲಾಟ್ಸ್ ಆಫ್ ಲವ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಮೆಸೇಜ್ ಮಾಡಿ ಇಷ್ಟ ಆದರೆ ವಿಡಿಯೋನ. Thank you, bye.